Hi friends, welcome to P M A Kannada YouTube channel. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಪಿ ಎಸ್ ಐ ಹುದ್ದೆಗಳು ಒಂದು ಪೋಸ್ಟ್ಗಳಿಗೆ ಏನಿತ್ತು ಒಂದು ನಾನ್ನೂರ ಎರಡು ಹುದ್ದೆಗಳಿಗೆ ಒಂದು ಎಂಟು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಎಕ್ಸಾಮಿನೇಷನ್ನ ಒಂದು ನಿಗದಿ ಮಾಡಿದ್ರು. ಅದನ್ನ ಈಗ ರದ್ದುಗೊಳಿಸಿ ಮುಂದಿನ ಒಂದು ವಿಸ್ತರಣೆ ಮಾಡಿರುವಂತದ್ದು. ಅದು ಯಾವಾಗ ನಿಮ್ಗೆ ಎಕ್ಸಾಮಿನೇಷನ್ ಬೀಳುತ್ತೆ ಮತ್ತೆ ಯಾವ ಕಾರಣಕ್ಕಾಗಿ ನಿಮ್ಗೆ ಈ ಒಂದು ಪರೀಕ್ಷೆನ ನಿಗದಿ ಮಾಡಿರುವಂತ ಪರೀಕ್ಷೆನ ನಿಮ್ಗೆ ಯಾಕೆ ಸ್ಟಾಪ್ ಮಾಡಿದ್ದಾರೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ನಾವು ಮಾಡುವಂಥ ಎಲ್ಲಾ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಶನ್ ಮೂಲಕ ಮೊದಲೇ ಬರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬಹುದು, ಇಲ್ಲಿ ಒಂದು ಪಿ ಎಸ್ ಐ ಹುದ್ದೆಗಳು ಒಂದು ನಾನೂರ ಎರಡು ಹುದ್ದೆಗಳೇನಿದೆ, ಈ ಒಂದು ಹುದ್ದೆಗಳಿಗೆ ನೇಮಕಾತಿಗಳನ್ನ ಸಂಬಂಧಪಟ್ಟಂತೆ ನೀವು ನೋಡ್ಕೋಬಹುದು. ನಿಮ್ಗೆ ಎಂಟು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಏನಿದೆ ಇಲ್ಲಿ ನೋಡ್ಕೋಬಹುದು, ನಾನು ತೋರಿಸ್ತೀನಿ ನೋಡ್ಕೊಳ್ಳಿ. ಮೊದಲು ನಿಮ್ಗೆ ನಿಗದಿ ಮಾಡಿರುವಂತ ಒಂದು ಪರೀಕ್ಷೆ ದಿನಾಂಕ ಬಂದು ನಿಮ್ಗೆ ಎಂಟು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಏನಿದೆ ಈ ಒಂದು ಡೇಟ್ ಅಲ್ಲಿ ನಿಮ್ಗೆ ಒಂದು ಎಕ್ಸಾಮಿನೇಷನ್ ಮಾಡಬೇಕು ಅಂತ ಒಂದು ಸರ್ಕಾರದ ಆದೇಶ, ಒಂದು ತಾತ್ಕಾಲಿಕ ಪರೀಕ್ಷಾ ವೇಳಾಪಟ್ಟಿನ ನೀಡಿದ್ರು. ಆದ್ರೆ ಈಗ ಅದನ್ನ ಮುಂದೂಡಲಾಗಿದೆ. ಅದಕ್ಕೆ ರೀಸನ್ ಏನು ಅಂತಂದ್ರೆ ಇಲ್ಲಿ ತಿಳಿಸ್ಕೊಡ್ತೀನಿ ನೋಡ್ಕೊಳ್ಳಿ. ಇಲ್ಲಿ ಒಂದು ಸರ್ಕಾರದ ಒಂದು ಆದೇಶ ಸಂಖ್ಯೆಯಲ್ಲಿ ನಿಮ್ಗೆ ಸೊ ಟೋಟಲ್ ಆಗಿ ನಾನ್ನೂರ ಎರಡು ಖಾಲಿ ಹುದ್ದೆಗಳೇನಿತ್ತು, ಒಂದು sub inspector, police sub inspector ಏನಿದೆ ಈ ಒಂದು ಪೋಸ್ಟ್ಗೆ ನಿಮ್ಗೆ ಒಂದು ಲಿಖಿತ ಪರೀಕ್ಷೆನ ನಡೆಸಬೇಕು ಅಂತ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಒಂದು ನಿರ್ದೇಶನ ನೀಡಲಾಗಿತ್ತು. ಅದರಂತೆ ನಿಮ್ಗೆ ಎಂಟು ಐದರಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏನಿದೆ ಈ ಒಂದು ದಿನಾಂಕನ ನಿಗದಿ ಮಾಡಿದ್ರು. ಆದ್ರೆ ಒಂದು ದೇಶಾದ್ಯಂತ ನಿಮ್ಗೆ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ನಿಮ್ಗೆ ನೀತಿ ಸಂಹಿತೆ ಜಾರಿಯಲ್ಲಿರುವಂತಹ ಕಾರಣದಿಂದಾಗಿ ನಿಮ್ಗೆ ಎಂಟು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ದಿನ ಏನ್ ಎಕ್ಸಾಮ್ ನಡೀತಾ ಇರ್ಬೇಕು ನಡಿಬೇಕಾಗಿತ್ತು ಆ ಒಂದು ದಿನಾಂಕನ ನಿಮ್ಗೆ ಮುಂದೂಡಲಾಗಿರುವಂತದ್ದು. ಸೊ ಇದು ನಿಮ್ಗೆ ವೆಬ್ಸೈಟ್ ಅಲ್ಲೇ ನಿಮ್ಗೆ ಪ್ರಕಟಣೆಯನ್ನ ಕೊಡ್ತಿದ್ದಾರೆ. ಸೊ ಮುಂದೆ ಯಾವತ್ತು ನಿಮ್ಗೆ ಡೇಟ್ ಅನೌನ್ಸ್ಮೆಂಟ್ ಆಯ್ತಾರೆ, ಆ ಡೇಟ್ ಅನೌನ್ಸ್ಮೆಂಟ್ ಆದಾಗ ನಿಮ್ಗೆ ವೆಬ್ಸೈಟ್ ಅಲ್ಲಿ ನಿಮ್ಗೆ ಒಂದು ಪ್ರಕಟಿಸ್ತಾರೆ. ಆವಾಗ ನಾನು ನಿಮ್ಗೆ ಮತ್ತೆ ವಿಡಿಯೋ ಮಾಡಿ ತಿಳಿಸ್ತೀನಿ ಯಾವಾಗ ಮತ್ತೆ ಎಕ್ಸಾಮಿನೇಷನ್ ಇರುತ್ತೆ ಅಂತ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನೀವು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.